ಮೇಲೆ ಅಸೀಲ್ರಾಗಿರ್ತಕ್ಕಂಥ ಕೋಚ ನಿರ್ದೇಶಕರಾಗಿರ್ತಕ್ಕಂಥ ಸೋದರ ಸಮನ್ ಡಿ ಬಿ ವಿ ಶ್ರಾಮಣ್ಣವರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿರ್ತಕ್ಕಂಥ ಹಿತೈಷಿಗಳು ಮತ್ತು ಸೋದರರಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಸರ್ ಅವರೇ ಗೊಲ್ಲಳ್ಳಿ ಜಗದೀಶನವರೇ ಹಾಗೂ ನಮ್ಮ ಕಂಟ್ರಾಕ್ಟ್ರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಬಿ ವಿರಾಮೇಗೌಡ್ರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿಕಲಾ ಅವರೇ ವೆಂಕಟೇಶಣ್ಣವರೇ ನಾಗಣ್ಣವರೇ ಅಕ್ಕನಸ್ ಗೊತ್ತಿಲ್ಲ ಕ್ಷಮೆ ಇರಲಿ ಹಾಂ ಕಮಲಮ್ಮವರೇ ಹಾಗೂ ಅಧಿಕಾರಿಯಾಗಿರ್ತಕ್ಕಂಥ ಕಿರಣ್ಣವರೇ ಹಾಗೂ ನಮ್ಮ ಲಕ್ಷ್ಮಣಾಯಣ್ಣವರೇ ಸೀನಣ್ಣವರೇ ಶಂಕರಣ್ಣವರೇ ಅಶೋಕಣ್ಣವರೇ ಹಾಗೂ ನಮ್ಮ ಕೃಷ್ಣಣ್ಣವರೇ ಎಲ್ಲ ನಮ್ಮ ಮುರುಳಿ ನಮ್ಮ ಎಲ್ಲರೂ ಹೆಸರು ಮಿಸ್ ಆದರೆ ಕ್ಷಮೆ ಇರಲಿ ನಾ ಪೇರು ಶಪ್ಪ ನನಗೆ ಕಾಫೀಸಿಗೆ ಹೋದಣ್ಣ ಹಾಗೂ ವೇದಿಕೆ ಮೇಲೆ ವೇದಿಕೆ ಮುಂಬಿರ್ತಕ್ಕಂಥ ಮಾಧ್ಯಮ ಮಿತ್ರರು ಬೆಳಗ್ಗೆಯಿಂದ ನನ್ನ ಶಾಸಕರ ಪ್ರವಾಸದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ಸ್ ಹೇಳ್ತಾ ಊರಿನ ಎಲ್ಲ ನನ್ನ ಮುಖಂಡರುಗಳು ನನ್ನ ಅಕ್ಕಂಗಿರು ಎಲ್ಲ ನನ್ನ ತಾಯಂದಿರು ಹಾಗೂ ಎಲ್ಲ ಯುವಕ ಮಿತ್ರರು ಯುವಕರಿದ್ದರೆ ಮಾತ್ರ ಊರು ಇಲ್ಲಾಂದ್ರೆ ಇಲ್ಲ ಯುವಕರೇ ಇರಬೇಕು ಯುವಕ ಮಿತ್ರರು ಇವತ್ತೇನು ಮೇಲೇರಿ ಗ್ರಾಮಕ್ಕೆ ಎಂಟು ದಿವಸಗಳ ಹಿಂದೆ ಬಂದು ನೀವು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರಿ ಊರಿಗೆ ಬಂದಿಲ್ಲ ನೀವು ಬರಬೇಕು ನಮಗೆ ರಸ್ತೆ ಇಲ್ಲ ಅಂತ ಎಷ್ಟು ನೀವೇನು ಮಾಡಿದ್ರಿ ಸಿಗಾಗಲೇ ಊರಿಗೆ ಒಂದು ನೀರು ಶುದ್ಧೀಕರಣ ವಾಟರ್ ಫಿಲ್ಟರ್ ಹಾಕಿದ್ದೀನಿ ಅದು ಮಾಜಾರಾಗಿದೆ ಬರ್ತಾಯಿದ್ದಾರೆ ಲೈಟ್ ಒಂದು ಹಾಕಿದ್ದೀನಿ ರೋಡೊಂದು ಹಾಕಿದ್ದೀನಿ ರೋಡದಾಕಿದ್ದೀನಿ ಆಲ್ಡೇರಿ ನಾವು ಉದ್ಘಾಟನೆ ಮಾಡಿಕೊಟ್ನಿ ಒಂದು ಒಂದೂರು ಒಂದು ಸ್ಕೂಲ್ ರಿಪೇರಿಗೆ ಒಂದು ಹೊಸ ಬಿಲ್ಡಿಂಗ್ ಒಂದು ರಿಪೇರಿಗೆ ಒಂದು ಹಾಕಿದ್ದೀನಿ ಇಲ್ಲ ಹಂಗೆ ನನಗೆ ಕೊಟ್ಟು ನನ್ನ ನಾವು ಅಲ್ವಾ ಅದು ಅಂಗನವಾಡಿ ಕೇಂದ್ರವನ್ನು ಒಂದು ಹಾಕಿದ್ವಿ ಒಂದು ಊರಿಗೆ ಮೂಲತಃ ಯಾವುದೇ ಊರಾಗಿರ್ತಾಗ ಈ ಮೂಲ ಸೌಕರ್ಯಗಳು ಇಷ್ಟು ಬೇಕು ಇಷ್ಟಿದ್ರೆ ಒಂದು ಊರು ಅಂತ ಕರೀತಾರೆ ಸೊ ಅದರಿಂದ ಮ್ಯಾಕ್ಸಿಮಮ್ ಇವತ್ತು ಸಾಕಷ್ಟು ಊರುಗಳಿಗೆ ರೋಡ್ ಕಟ್ಟಿದೆ ಬಹುಶಃ ಕೇಂದ್ರ ಸರ್ಕಾರದಿಂದ ತುಂಬ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ ಈಗಾಗಲೇ ನೆನ್ನೆ ತಾನೆ ಹನ್ನೊಂದು ಹದಿಮೂರು ಹನ್ನೊಂದು ಮುಕ್ಕಾಲು ಕೋಟಿ ಅಪ್ರೂವಲ್ ಆಯಿತು ಕೆ ಜಿ ಎಫ್ ರೋಡ್ ಹೊಸರು ಕೆ ಜಿ ಎಫ್ ರೋಡು ಅಂದರೆ ತಾಯ್ದೂರು ರೋಡು ತಾಯ್ದೂರು ಮೇಯ್ನ್ ರೋಡಿಂದ ಸುಂಡ್ರಪಾಳೆ ತನಕ ಸುಂಡ್ರಪಾಳೆ ತನಕ ತುಂಬ ಅತ್ಪೂರ್ತಕ್ಕಂಥ ಎನ್ ಎಚ್ ಇಂದ ಅಮೌಂಟ್ ಕೇಳಿದ್ದೆ ಅಮೌಂಟ್ ಕೊಟ್ಟಿದ್ದಾರೆ ಈಗಾಗಲೇ ಕೊಟ್ಟಿದ್ದಾರೆ ಆಗಾಗಲೇ ಏನು ನಮ್ಮ ಅವನಿ ಇದಕ್ಕೆ ಇದು ನವೀಕರಣ ಮಾಡಲಿಕ್ಕೆ ಮತ್ತು ಟೂರಿಸಮ್ ಇಂಪ್ರೂವ್ ಮಾಡಲಿಕ್ಕೆ ನಾನು ಶ ನಮ್ಮ ರಾಜ್ಯ ಸರ್ಕಾರ ಕೇಳಿದ್ದೆ ತಿರಸ್ಕಾರ ಮಾಡಿದ್ರು ಅದೇ ಲೆಟ್ರನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಪಾಸ್ ಮಾಡಿದೆ ಅವರು ಎಂಟು ಕೋಟಿ ರೂಪಾಯಿನ ಕೊಟ್ಟರು ಆಲ್ರೆಡಿ ಕೊಟ್ಟರು ಅದನ್ನು ಇದು ಮಾಡಬೇಕು ಈಗಾಗಲೇ ಗರುಡ ದೇವಸ್ಥಾನ ಹಾಗೂ ಕುಡುಮಲ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈಗಾಗಲೇ ಆ ಅನುದಾನವನ್ನು ನಾನು ಸೆಂಟ್ರಲ್ ಗೌರ್ಮೆಂಟ್ನ ಕೇಳಿದ್ದೀನಿ ಖಂಡಿತವಾಗಿ ನೆನ್ನೆ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ ಅದನ್ನು ಅಪ್ರೂವಲ್ಗೆ ತಗೊಂಬಂದಿದ್ದೀನಿ ಎಲ್ಲ ದೇವಸ್ಥಾನ ಒಂದು ಇಂಪ್ರೂವ್ ಮಾಡಲಿಕ್ಕೆ ಅದನ್ನು ನಾನು ಕೇಳಿದ್ದೀನಿ ಮಾಡಿದ್ದೀನಿ ಇನ್ನೊಂದು ವಿಶೇಷವಾಗಿ ರೈತರಿಗೆ ಒಂದು ಗಮನಕ್ಕೆ ಬರಬೇಕಂತ ವಿಷಯ ಅಂತಂದರೆ ನಾನು ಮತ್ತು ವೆಂಕಟಿವಿ ಸಾಬ್ರ ಏನು ಧರಣಿ ಕೂತಾಗ ತಿರಸ್ಕಾರ ಆಗ್ತಾಗ ಈ ಸರ್ಕಾರವನ್ನು ತಿರಸ್ಕಾರ ಆಗಿದಾಗ ಒಂದು ಬೆಂಬಲ ಬೆಳೆ ಘೋಷಣೆ ಮಾಡೋದು ಎಂತಂದರೆ ನಾಲ್ಕು ರೂಪಾಯಿ ಈ ಇಪ್ಪತ್ತು ಪೈಸೆ ಬಂಬಲ ಘೋಷಣೆ ಮಾಡೋದು ಅದರಲ್ಲಿ ಬಂದುಬಿಟ್ಟು ಎರಡೂ ಇಪ್ಪತ್ತು ಪೈಸೆ ಬಂದು ಸ್ಟೇಟ್ ಸ್ಟೇಟ್ ಗೌರ್ಮೆಂಟು ಎರಡು ಇಪ್ಪತ್ತು ಪೈಸೆ ಬಂತು ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಕೊಡಿಸಿದ್ರು ಇದು ಹೇಗೆ ಈಗಾಗಲೇ ರೈತರಿಗೆ ನೂರ ಒಂದು ಕೋಟಿ ರೈತರಿಗೆ ಏನು ಬರ್ತಾ ಇದೆ ಇದು ಸೆಂಟ್ರಲ್ ಗೌರ್ಮೆಂಟು ಪ್ಲಸ್ಸು ಸ್ಟೇಟ್ ಗೌರ್ಮೆಂಟು ಎರಡೂ ಸೇರಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಬರ್ತಾಯಿದೆ ಈಗಾಗಲೇ ಮಾಧ್ಯಮದಲ್ಲಿ ಕೆಲವು ಕೊಚ್ಕೊತಾ ಇದ್ದಾರೆ ದುಡ್ಡು ನಮ್ಮದು ಅಂತ ಅಲ್ಲ ಸರ್ಕಾರದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದು ಬಹುಶಃ ಏನಾದರೂ ಮುಳುಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾಯಿದೆ ಅಂತಂದರೆ ಸೊ ಕೇಂದ್ರ ಸರ್ಕಾರದಿಂದ ಹಂದಾನವನ್ನು ನಾವು ಇದ್ವಿ ಅದು ಮಾಡ್ತಾಯಿದ್ವಿ ಈಗಾಗಲೇ ನೀವು ನೋಡಿರ್ಬೋದು ನಮ್ಮ ಕೆ ಜಿ ಎಫ್ ರೋಡು ಹಾಗೂ ಪುಂಗ್ನೂರು ರೋಡು ಕೂಡ ಎನ್ ಎಚ್ ವೈಯಿಂದನೇ ಕೂಡ ನಾನು ಅಮ್ಮನ್ನು ತೊಗೊಂಬಂದೆ ಮಾಡ್ತಾ ಇದ್ವಿ ಸೊ ಏನಂತಂದರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಗ್ಲಾಸಲ್ಲಿ ನೀರು ಹಾಕಿದಕೋಸ್ಕರ ನಾವು ಬದುಕೋಕ್ಕೆ ಸಾಧ್ಯ ಆಗ್ತಾ ಇದೆ ನಾವು ಬದುಕಲಿಕ್ಕೆ ಸಾಧ್ಯ ಇದೆ ಇಳಿದ ತನಕ ನಮ್ಮ ಹೇಳ್ತಾ ಇದ್ರು ಐವತ್ತು ಕೋಟಿ ಕೋಟಿ ಈಗಾಗಲೇ ಐವತ್ತು ಕೋಟಿ ಅಪ್ರೂವಲ್ಗೆ ಹೋಗಿದೆ ಕಾಂಗ್ರೆಸ್ ಅವ್ರದ್ದು ನಮಗೆ ಇನ್ನೂ ಲೆಟ್ರ್ ಕೂಡ ಬಂದಿಲ್ಲ ನಮಗೆ ಲೆಟ್ರ್ ಸಹ ಸೌಜನ್ಯಕ್ಕೂ ಲೆಟ್ರ್ ಬಂದಿಲ್ಲ ನಮ್ಮ ಇದು ಕೊಡ್ತೀವಿ ಹೇಳಿದ್ರೆ ಲೆಟ್ರ್ ಕೂಡ ಬಂದಿಲ್ಲ ಈಗಾಗಲೇ ಹತ್ತು ಕೋಟಿ ಅನುದಾನವನ್ನು ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು ಫೈನಾನ್ಸ್ ಅಪ್ರೋಲ್ ಕೂಡ ಇನ್ನೂ ಬಂದಿಲ್ಲ ಫೈನಾನ್ಸ್ ಅಪ್ರೋಲ್ ಕೂಡ ಬಂದಿಲ್ಲ ಅಲ್ಲಿ ಖಜಾನಲ್ಲಿ ದುಡ್ಡು ಖಾಲಿ ಆಗಿದೆ ಖಜಾನೆ ದುಡ್ಡು ಖಾಲಿ ಆಗಿದೆ ಇದರಿಂದ ಇವತ್ತು ಬೆಳಗ್ಗೆಯಿಂದ ಕೂಡ ವರ್ಧಗಾನಹಳ್ಳಿ ರೋಡ್ ಇರ್ಬೋದು ಇವತ್ತು ಯಲಗೊಂಡಲ್ಲಿ ರೋಡ್ ಇರ್ಬೋದು ಇವತ್ತು ನಮ್ಮ ವಿರ್ಸೆ ನಮ್ಮ ಮನುಷ್ಯ ಮನ್ಶೆಡ್ಡಲ್ಲಿ ರೋಡ್ ಇರ್ಬೋದು ಕಮದಟ್ಟಿ ತಾಲೂಕ್ ಪಂಚಾಯತ್ ಅಮೌಂಟ್ ಇರ್ಬೋದು ಮತ್ತು ಈ ಅಮೌಂಟ್ ಇರ್ಬೋದು ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಕಾಂಟ್ರಾಕ್ಟ್ ಹಿಡ್ಕೊಂಡು ರೋಡ್ ಇದ್ದೀನಿ ಈ ಅಮೌಂಟ್ನ ಅಂತ ನಾನು ತರಿಸ್ಕೊಡ್ತೀನಿ ಫಸ್ಟ್ ರೋಡ್ ಹಾಕಿ ಅಂತ ಇವ್ರು ಬಂದು ನಾನು ಗಲಾಟೆ ಮಾಡಿದ್ದಕ್ಕೆ ಹಾಕಿ ಅಂತ ನಾನು ಕಂಟ್ರಾಕ್ಟ್ ಮುಖಾಂತರ ಮಾಡ್ತಾಯಿದ್ದೀನಿ ಬಟ್ ಸ್ಕ್ಯಾನ್ ಮಾಡಿ ಎಲ್ಲ ರೀತಿ ಮಾಡಿ ಜಿ ಪಿ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ ಯಾವುದೋ ಒಂದು ರೂಪದಲ್ಲಿ ಬೈ ಚಾನ್ಸ್ ಆಗಲಿ ಅಂದರೆ ಕೊಟ್ಟು ನನ್ನ ಅಂದಾನ ಕೊಡ್ತೀವಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಆ ಧೈರ್ಯದಿಂದ ಈ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನಾವು ಮುಂದೋಗಿದ್ವಿ ರಸ್ತೆ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಮುಂದೋಗಿದ್ವಿ ನಾನು ವಿಶೇಷವಾಗಿ ಚಪ್ಪಾಳೆ ಕೊಡೋದಲ್ಲ ಇನ್ನೊಂದು ಕೊಡಬೇಕಾಗುತ್ತೆ ನೀವು ನನಗೆ ಏನಂತಂದರೆ ಬರಬೇಕಾದ್ರೆ ರೋಡ್ ನೋಡಿದೆ ಇದು ಗಾಡಿ ಬಂದರೆ ಗಾಡಿ ವಾಪಸ್ ಹೋಗೋಕ್ಕಾಗಲ್ಲ ಆ ಕಡೆ ಅಲ್ಲ ಈ ಕಡೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಹದಿನೈದು ಅಡಿ ಸೆಂಟ್ರಿಂದ ಹದಿನೈದು ಅಡಿ ಆ ಕಡೆ ಹದಿನೈದು ಅಡಿ ಈ ಕಡೆ ಮಿನಿಮಮ್ ಅದೊಂದು ಅಷ್ಟು ಜಾಗ ಬಿಟ್ಕೊಟ್ರೆ ನಿಮಗೆ ಸೂಪರ್ ಆಗಿರ್ತಕ್ಕಂಥ ರೋಡ್ ಮಾಡ್ಕೊಡ್ತೀನಿ ಹೌದಲ್ಲ ಸೊ ನಾ ಸು ನಾಗರಡ್ಡಿ ಅಂದ್ಬಿಟ್ಟು ರೋಡ್ ಬೇಕು ವಿಮಿನೂ ಬೇಕು ಅಂತಂದರೆ ನನ್ನ ಕೈಯಲ್ಲಿ ಆಗೋಲ್ಲ ಅದಕ್ಕೆ ನೀವು ತೀರ್ಮಾನ ಮಾಡಿಕೊಂಡು ಒಂದು ಹತ್ತಡಿ ದಯವಿಟ್ಟು ಒಂದು ಹತ್ತಡಿ ರೋಡ್ಗೆ ನಾನು ನಿಮ್ಮ ರೋಡ್ ತಾನೆ ಹೌದಲ್ವಾ ಬೇಕಾದ ಗೌರ್ಮೆಂಟ್ ಜಾಬ್ ನಾವು ಹಾಕ್ಕೊಂತೀವಿ ಈ ಕಡೆ ಪ್ರೈವೇಟ್ ಇದ್ದರೆ ಹತ್ತಡಿ ಬಿಟ್ಕೊಟ್ರೆ ಈ ಊರಿಗೆ ದೊಡ್ಡ ರಸ್ತೆ ಹಾಕ್ಕೊಡ್ತೀವಿ ಈ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಒಂದು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ನೋಡಿ ಅದಲ್ಲ ನೀವು ಚಪ್ಪಾಳೆ ರೊಟ್ಟದಲ್ಲ ರೋಡ್ ಕೊಡಬೇಕು ಕೊಡಬೇಕು ಸೊ ಹಾಗೆ ಮೇಲೇರಿ ಗ್ರಾಮ ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ ಜೆ ಡಿ ಎಸ್ ಪಕ್ಷಕ್ಕೆ ತವರು ಮನೆ ಇದ್ದಂಗೆ ಸೊ ಅದರಿಂದ ನನಗೇನು ನೀವು ಬಂದು ಊರಿಗೆ ಬಂದು ಕೇಳಿರಲಿಲ್ಲ ನಿಮ್ಮ ಮದುವೆಗೆ ಸಾವಿಬಿಟ್ರೆ ನಾನು ಏನಕ್ಕೆ ಇರಲಿಲ್ಲ ಒಂದು ಇದಕ್ಕೆ ಬಂದಿದ್ದೆ ಏನಕ್ಕೆ ಮುಂದೆ ಅವ್ರ ಊಟಕ್ಕೆ ಅದಕ್ಕೆ ಬಿಟ್ಟರೆ ನಾನು ಯಾವುದಕ್ಕೂ ಬಂದಿರಲಿಲ್ಲ ಸೊ ಅದಕ್ಕೋಸ್ಕರ ನೀವು ಬಂದು ಕೇಳಿದ್ದಕ್ಕೆ ನಾನೇ ಬಂದು ಸ್ವತಃ ಪೂಜೆ ಹೋಗ್ತಾ ಇದ್ದೀನಿ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಇದ್ದೀನಿ ಈ ಮಾಧ್ಯಮ ಮುಖಾಂತರವಾಗಿ ಮುಳುಬಾಗಲ ತಾಲೂಕಿನ ಎಲ್ಲ ಶಾಸಕ ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳಿಗೆ ಕೇಳ್ಕೊಳ್ಳೋದಂದೇ ಯಾರು ಶಾಸಕರನ್ನು ಅತಿಯಾಗಿ ಬಂದು ಮೀಟ್ ಮಾಡಿ ನೀವು ಡಿಮ್ಯಾಂಡ್ನ ಕ್ರಿಯೇಟ್ ಮಾಡ್ತೀನಿ ಎಲ್ಲಾದರೂ ವರ್ಕ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಎಲ್ಲ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ ನಿಮ್ಮ ಊರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಕಾಫಿನೋ ತಿಂಡಿನೋ ಊಟಕ್ಕೂ ಬಂದು ಕೂತ್ಕೊಂಡು ಈ ಥರ ಇದೆ ಅಂತೇಳಿದ್ರೆ ನಾನು ಎಲ್ಲಾದ್ರೂ ತರಲಿಕ್ಕೆ ಟ್ರೈ ಮಾಡ್ತೀನಿ ಇಲ್ಲ ಸೆಂಟ್ರಲ್ಲೋ ಸ್ಟೇಟಲ್ಲೋ ಎಲ್ಲೋ ತರಲಿಕ್ಕೆ ಟ್ರೈ ಮಾಡ್ತೀನಿ ಅಲ್ಲೆಲ್ಲೋ ಊರಲ್ಲ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂಥ ವಿಷಯ ಬೇಡ ದಯವಿಟ್ಟು ಶಾಸಕರನ್ನು ಲೀಡ್ರ್ ಸಮೇತ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಮುಂದಾಗಬೇಕಾಗುತ್ತೆ ಈಗ ತನಕ ನಮ್ಮ ಮೇಡಮ್ ಅವರು ಶಶಿಕಲಾ ಮೇಡಮ್ ಅವರು ಹೇಳ್ತಾಯಿದ್ರು ನಮ್ಮ ಪಂಚಾಯತಿ ಯಾವಾಗ ಬಂದರೂ ಕೂಡ ನಾನು ಸಂತೋಷವಾಗಿ ಅವ್ರ ಜೊತೆ ಹೋಗ್ತೀನಿ ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ ಸೊ ನಾನು ಕೂಡ ತಾಯಿ ಯಾವ ಅದು ಅಭಿವೃದ್ಧಿ ವಿಚಾರದಲ್ಲಿ ಸಹ ನಾನು ಯಾವ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ ನನ್ನ ಎಲ್ಲ ಲೀಡರ್ಸ್ ಕೂಡ ಇವನ್ ಆಪೋಸಿಟ್ ಲೀಡರ್ ಬಂದರೂ ಕೂಡ ನಾನು ಕೈ ಹಿಡ್ಕೊಂಡು ಮಾತಾಡ್ತೀನಿ ಏನ ಚೆನ್ನಾಗಿದೆ ಅಂತ ಮಾತಾಡ್ತೀನಿ ಯಾಕಂದರೆ ಇರೋದು ಒಂದೇ ಜೀವ ಅದು ಯಾವಾಗ ಹೋಗ್ತೀವಿ ಗೊತ್ತಿಲ್ಲ ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡೋಕ್ಕೆ ಮುಳುಗಾಗ್ಲ ಬಂದಿಲ್ಲ ಆ ದೇಶ ರಾಜಕಾರಣ ಮಾಡೋದು ಆಲಂಗೂರು ಶ್ರೀನಿವಾಸ ನಮ್ಗೆ ಹೇಳ್ಕೊಟ್ಟಿಲ್ಲ ಅದು ನಮಗೆ ಹೇಳ್ಕೊಟ್ಟಿಲ್ಲ ಆ ಬ್ಲಡ್ಡಲ್ಲಿ ಹೇಳ್ಕೊಟ್ಟಿಲ್ಲ ಯಾರೇ ಬಂದರೂ ಕೂಡ ಪ್ರೀತಿಯಿಂದ ನಮ್ಮ ಮುಳುಬಾಗಲು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಸಹಕರಿಸಬೇಕು ಅದಕ್ಕೆ ಸಹಕರಿಸಲಿಕ್ಕೆ ತಾವೆಲ್ಲ ಮುಂದಾಗಿ ಸೊ ಇದು ಸೊ ನಾವು ಬರೀ ಮಾತಲ್ಲಿ ಹೇಳೋದು ಮುಳುಬಾಗಲ ಬಗ್ಗೆ ಅಲ್ಲ ಏನಾದರೂ ಕೆಲಸ ಮಾಡಿ ಮುಳುಭಾಗಲ ಬಗ್ಗೆ ಅಭಿವೃದ್ಧಿ ಬಗ್ಗೆ ನಾವು ಮಾತಾಡಬೇಕು ಅಂತ ನಾನು ವಿಚಾರದಲ್ಲಿ ಮಾತಾಡ್ತಾ ಇನ್ನೂ ಸಾಕಷ್ಟು ವಿಚಾರ ನಮ್ಮ ಹೇಳ್ತಾ ಹೇಳ್ತಾಯಿದ್ರು ನನಗೆ ಅವಾಗಲೇ ನನ್ನ ಕಣ್ಣ ಕಣ್ಣು ನೀರಾಕನಿಸ್ತು ಯಾಕಂದರೆ ಇವತ್ತು ನನಗಿರೋ ಆಸೆಗೆ ನಾನು ಹೋಗ್ತಾರೋ ಪಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ಎಷ್ಟು ವರ್ಷ ಒಂದು ವರ್ಷ ಒಂದು ವರ್ಷ ಭಗವಂತ ಉದ್ಯಮಿ ಮಾಡಿ ಕೆಲಸ ಮಾಡಿ ನಂದೇ ಇರ್ತಕ್ಕಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು ಒಂದು ತಂದೆ ತಾಯಿಯಿಂದ ನಾವು ಊರು ಬಿಟ್ಟು ಹೋಗಿ ಒಂದು ಸಾಮ್ರಾಜ್ಯ ಕೊಟ್ಟು ಹದಿಮೂರಿಂದ ಹದಿನಾಲ್ಕು ಸಾವಿರ ಜನ ಕೆಲಸ ಕೊಡ್ತಕ್ಕಂಥದ್ದಾಗಿ ನಾನು ತುಂಬ ಚೆನ್ನಾಗಿದ್ದೀನಿ ನಾನು ತುಂಬ ಚೆನ್ನಾಗಿದ್ದೀನಿ ಈ ಮುಳುವಾಗಲು ಬಂದು ಏನೋ ದುಡ್ಡು ಸಂಪಾದನೆ ಮಾಡಬೇಕು ಇನ್ನೊಂದು ಸಂಪಾದನೆ ಮಾಡಬೇಕಂತ ನಾನು ಬಂದಿಲ್ಲ ತಮಗೂ ಗೊತ್ತಿದೆ ಇಲ್ಲಿ ತನಕ ಆ ಗಲೀಜು ಕೆಲಸ ನಾನು ಮಾಡಿಲ್ಲ ಆ ಗಲೀಜು ಕೆಲಸ ನಾನು ಮಾಡಿಲ್ಲ ಆದರೆ ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ನನಗಿರ್ತಕ್ಕಂಥ ಕಾಳಜಿಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟಲ್ಲಿ ಪಾಸ್ಟಲ್ಲಿ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ನಮಗೆ ನಿಜವಾಗಲೂ ಈ ಮುಳುವಾಗಲೂ ಜನ ನಾನು ಇರಲಿ ನಾನು ಇಲ್ಲದೆ ಇರಲಿ ನೆನೆಸ್ಕೊಳ್ತಕ್ಕಂಥ ದಿನ ಬಂದೇ ಬರುತ್ತೆ ಅಂತ ದೇವ್ರನ್ನ ನಂಬಿದ್ದೀನಿ ಆ ಬರುತ್ತೆ ಅಂತ ನೀವು ಯಾರೋ ಈಗ ತರ ನಮ್ಮ ಜಗದೀಶ್ ಮಾತು ಮಾತಾಡಿದ್ರು ಇಲ್ಲಿ ತನಕ ಒಂದು ಮನೆ ಕೊಟ್ಟ ಹನ್ನೊಂದನೇ ತಾರೀಕು ಫಸ್ಟ್ ಪ್ರಶ್ನೆ ನನ್ನದೇ ಹನ್ನೊಂದನೇ ತಾರೀಕು ಸೆಷನಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿದ್ದೀನಿ ನಾನು ಯಾರನ್ನ ಜಮೀರವ್ರನ್ನ ಚರ್ಚೆಗೆ ರೂ ಆಫೀಸ್ ಕರೆದು ಆಫೀಸ್ಗೆ ಹೋಗಿಲ್ಲ ನಾನು ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ ಯಾಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿಲ್ಲ ಯಾವ ಉದ್ದೇಶಕ್ಕೆ ಹೊಸ ಕೊಟ್ಟಿಲ್ಲ ನೀವು ಮನೆ ಕೊಟ್ಟಿಲ್ಲ ಈ ಬಡವಾಗ್ರು ಊರು ಕಡೆ ಹೋದಾಗ ಕೇಳೋದು ಒಂದೇ ಏನು ಗೊತ್ತಾ ನಮಗೆ ಮನೆ ಇಲ್ಲ ಮನೆ ಇಲ್ಲ ಮನೆ ಇಲ್ಲ ಮನೆಯಲ್ಲಿ ಕೇಳ್ತಾರೆ ಅದಕ್ಕೆ ನಾನು ಚರ್ಚೆಗೆ ಬಂದೆ ಅಂತ ಕರೆತಿದ್ದೀನಿ ನಾನು ಫಸ್ಟ್ ಚರ್ಚೆ ಎರಡು ಹತ್ತಕ್ಕೆ ನನ್ನ ಚರ್ಚೆ ಲೈವ್ ಚರ್ಚೆ ಬರ್ತದೆ ಏನು ಕೇಳಿ ವಸತಿ ವಿಚಾರದಲ್ಲಿ ಚರ್ಚೆಗೆ ಹೋಗ್ತಾ ಇದ್ದೀನಿ ಹೌದು ಪ್ರಜಾಪ್ರಭುತ್ವದಲ್ಲಿ ನಾನು ಶಾಸಕನಾಗಿದ್ದೀನಿ ಅಡಿಯಲ್ಲಿ ಗೆದ್ದಿದ್ದೀನಿ ಸಂವಿಧಾನ ಇದು ಮಾಡ್ಕೊಂಡು ನಾನು ಗೆದ್ದಿದ್ದೀನಿ ನಾನು ಕೇಳೋ ಅಕ್ಕಿದ್ರೆ ನಾನು ಕೇಳ್ತಾ ಇದ್ದೀನಿ ಆಫೀಸ್ರ ಒಳಗಡೆ ಬಂದು ಮಾತಾಡೋದು ಆಫೀಸ್ ಈಚೆ ಬಂದು ಮಾತಾಡೋದು ಕೈಸ್ಕೋ ಕೆಲಸ ಇಲ್ಲ ಇಲ್ಲಿ ಯಾಕೆ ನೀವು ಬಜೆಟಲ್ಲಿ ಒಂದು ರೂಪಾಯಿ ಇಟ್ಟಿಲ್ಲ ನೀವು ನೀವು ಗ್ಯಾರಂಟಿ ಗ್ಯಾರಂಟಿ ಯಾರನ್ನು ಕೇಳಿ ಗ್ಯಾರಂಟಿ ಇಟ್ಟಿರಿ ನೀವು ನಿಮ್ಮ ತೆವುಗೋಸ್ಕರ ನಿಮ್ಮ ಓಟ್ಗೋಸ್ಕರ ನೀವು ಗೆಲ್ಲಕ್ಕೋಸ್ಕರ ನಮ್ಮ ಟ್ಯಾಕ್ಸ್ನ ನಮ್ಮ ರೋಡ್ ಜನನ ನಮ್ಮನ್ನು ಅನಾಥರಾಗಿ ಮಾಡಿ ಇವತ್ತು ನೀವು ಬದುಕ್ತಾ ಇದ್ದೀರಿ ನೀವು ಅನಾಥರಾಗಿ ಮಾಡಿ ಬದುಕ್ತಾ ಇದ್ದೀರಿ ನೀವು ಯಾರ್ದೋ ಶೋಕಿಗೆ ಯಾರ್ದೋ ಬದುಕೊಂಡು ಪರಿಸ್ಥಿತಿ ಬಂದಿದೆ ಇವತ್ತು ರೈತ ಕೇಳೋದನ್ನ ಗ್ಯಾರಂಟಿ ಕೊಡಂತ ಮಹಿಳಾ ಕೇಳೋ ಗ್ಯಾರಂಟಿ ಕೊಡಂತ ಮಹಿಳೆಗೆ ದಿಕ್ಕಿರ್ಲಿಲ್ವಾ ನಿಮ್ಮ ದುಡ್ಡೆಲ್ಲ ಫ್ರೀ ಆಗಬೇಕಿತ್ತ ನಾವು ಇವರು ಕೂಡ ದುಡ್ಡಿಂದ ಫ್ರೀ ಆಗಬೇಕಿತ್ತಾ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಖಜಾನೆ ದುಡ್ಡಿಲ್ಲ ನೆಕ್ಸ್ಟ್ ಮೂರು ನಾಲ್ಕು ತಿಂಗಳಲ್ಲಿ ಸ್ಯಾಲ್ರಿ ಕೂಡ ದುಡ್ಡಿನ ಮಟ್ಟಕ್ಕೆ ಹೋಗ್ತಾ ಇದ್ವಿ ಇವತ್ತು ಇವತ್ತು ನಮ್ಮ ಹೇಳ್ತೀವಿ ಒಬ್ಬ ನೀವು ಹೇಳ್ತೀವಿ ಶಾಸಕನಾಗಿದ್ದೀವಿ ಒಂದೊಂದು ಟೈಮ್ ಬರ್ಲಿಕ್ಕೆ ಭಯ ಆಗುತ್ತೆ ನಮಗೆ ಹೇಳ ಎಷ್ಟು ಸರಿ ಕೇಳಿದಾವಿಲ್ಲ ಅಂತೇಳಿ ಪ್ರತಿಯೊಬ್ಬ ಮ್ಯುನಿಸಿಪಲ್ ಲೆಟ್ರ್ ಕೊಟ್ಟಿದ್ದೀವಿ ದುಡ್ಡಿಲ್ಲ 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 ಇವತ್ತು ನಿಮ್ಮ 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 ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ನಲವತ್ತೆರಡು ಸಾವಿರದ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿಗೆ ಅಂತ ಕೊಟ್ಟರು ನೀವು ಎಸ್ ಸಿ ಪಿ ಟಿ ಎಸ್ ಪಿ ಕೊಟ್ಟಿದ್ದೀರಿ ಸಮಾಜ ಕಲ್ಯಾಣಕ್ಕರ್ಗೆ ಕೊಟ್ಟಿದ್ದೀರಿ ಹನ್ನೊಂದು ಸಾವಿರದ ಆರುನೂರು ಕೋಟಿ ನನ್ನನ್ನು ಮನೆ ಡ್ರಾ ಮಾಡಿದ್ದೀರಿ ಇದು ಪರಿಶಿಷ್ಟ ಜಾತಿಯವ್ರಿಗೆ ಅರ್ಥ ಆಗಬೇಕು ನಿಮ್ಮ ಮಕವಾಡ ಹನ್ನೊಂದು ಸಾವಿರದ ಆರುನೂರು ಕೋಟಿ ಬಳಸ್ಕೊಂಡಿದ್ರಿ ಗ್ಯಾರಂಟಿಗೆ ಹೇಳೋದು ನಮ್ಮ ಹೆಸರು ತಿನ್ನೋದು ನೀವು ಇದು ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ ಇದು ಯಾವಾಗ ತಟ್ಟುತ್ತೆ ನಮ್ಮ ಅಂತ ಹೇಳೋಕ್ಕಾಗಲ್ಲ ನಮ್ಮ ಶಾಸಕರು ಗೋಳು ಯಾವಾಗ ತಟ್ಟುತ್ತೆ ಅಂತ ಹೇಳೋಕ್ಕಾಗಲ್ಲ ಅಷ್ಟು ನೋವಿಂದ ನಾವು ಬದ್ಲ್ತಾ ಇದ್ವಿ ಯಾಕೆ ನಮ್ಮ ನೋವು ನೀವು ಅರ್ಥ ಮಾಡ್ಕೊತ ಕಾಲ ಯಾವತ್ತು ಹಿಂಗೆ ಇರೋಲ್ಲ ಕಾಲ ಬದಲಾಗುತ್ತೆ ಕಾಲ ಎಲ್ಲರಿಗೂ ಉತ್ತರ ಕೊಡುತ್ತೆ ನನಗೂ ನಿನಗೂ ಎಲ್ಲ ಕಾಲ ಉತ್ತರ ಕೊಡುತ್ತೆ ಸೊ ದಯವಿಟ್ಟು ಯಾಕೆ ಅಂದರೆ ನಾನು ಜನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನೋವನ್ನ ಹೇಳ್ತಾ ಇದ್ದೀನಿ ಎಲ್ಲ ಹೇಳ್ತಾರೆ ಎಮ್ ಎಲ್ ಎ ಹಚ್ಚಪ್ಪ ಎಮ್ ಎಲ್ ಎ ಅಂತ ಆ ಎಮ್ ಎಲ್ ಎ ಉಂಡು ನೋವು ತೋರಿಸ್ನೆ ಹಿಂಗಿ ಅಂತ ಅದಲ್ವ ಸೊ ಅದರಿಂದ ಸೊ ಮುಂದಿನ ದಿವಸದಲ್ಲಿ ನಮ್ಮ ನೋವುಗಳನ್ನು ನನ್ನೊಬ್ಬನೇ ಇಲ್ಲ ಸಾಕಷ್ಟು ಜನ ಯಂಗ್ ಶಾಸಕರು ಫಸ್ಟ್ ಟೈಮ್ ಗೆದ್ದ ಎಪ್ಪತ್ತೆರಡು ಜನ ಇದ್ದೀವಿ ಸೆವೆಂಟಿ ಟು ಮೆಂಬರ್ಸ್ನ ಇವತ್ತು ಕನಸು ಕಟ್ಕೊಂಬಂದು ಒಳಗಡೆ ಬಂದಿದ್ದೀವಿ ನಾನು ಇಲ್ಲ ಕಾಂಗ್ರೆಸ್ನವರು ಕೂಡ ಅವ್ರು ಶಾಪ ಆಗ್ತವ್ರು ನಮ್ಗೆ ಯಾಕೆ ಬೇಕಿತ್ತಿದು ಅಂತ ಇವತ್ತು ಕೆಲವು ಶಾಸಕರು ಹೇಳ್ತಾರೆ ನನ್ನ ಸ್ನೇಹಿತರಿಗೆ ಶಾಸಕರು ಹೇಳ್ತಾರೆ ಎಲೆಕ್ಷನ್ ಮಾಡಿದಾಗ ಕರ್ಚರ್ ಇನ್ನೂ ಬಡ್ಡಿ ಕಟ್ಟಕ್ಕೆ ಅಂತ ಪರಿಸ್ಥಿತಿ ಆ ಮಟ್ಟಕ್ಕಿದ್ದಾರೆ ಅರ್ಥ ಐತೆ ನಿಮಗೆ ಸೊ ಇದು ನಮ್ಮ ನೋವು ಯಾಕೆ ಹೇಳ್ತಿದ್ವಿ ಅಂದರೆ ಎಲ್ಲೋ ಅಲ್ಲೋ ಇಲ್ಲೋ ತಾಲೂಕ್ ಪಂಚಾಯತಿನ ಅದ ಜಿಲ್ಲಾ ಪಂಚಾಯತಿನ ಆ ಬೋರ್ಡಲ್ಲಿ ಈ ಬೋರ್ಡಲ್ಲಿ ಕೂತು ರೋಡ್ ಕಿತ್ತು ಇಂಥ ಮಹಾನ್ ಬಾರ್ ಕಾಂಟ್ರಾಕ್ಟ್ ಇಟ್ಕೊಂಡು ಮಾಡೋದು ನೀನು ಮಾಡೋದು ಮಾಡೋ ಅಂತ ಕೆಲಸ ಮಾಡಿಸ್ತಾ ಇದ್ದೀವಿ ಅವರೆಲ್ಲ ನಾನು ನಂಬ್ತಾವ್ರೆ ಆಗ್ತಾ ಇದೆ ಆಯ್ತಲ್ಲ ನನ್ನ ಕೈ ಮುಗಿದು ನಿಮಗೆ ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಇನ್ನಾದರೂ ಗಮನ ಕೊಡಿ ಇನ್ನಾದರೂ ಗಮನ ಕೊಡಿ ನಾನು ಒಬ್ಬನೇ ಅಲ್ಲ ನೆಕ್ಸ್ಟ್ ನೀವು ಹೋದರೂ ಕೂಡ ಊರಲ್ಲಿ ಬರ್ಲಿಸ್ತಕ್ಕಂಥ ಪರಿಸ್ಥಿತಿ ಆಗಿದೆ ಓಟ್ ಅಂತ ಹೋದರೆ ಒಳಗಡೆ ಬರ್ಲಿಕ್ಕಂಥ ಪರಿಸ್ಥಿತಿ ಹೋಗ್ತಿದ್ವಿ ಸೊ ಕೆಲವು ಚಾಗ್ರ ಶಾಸಕರು ಮಾತಾಡ್ತಾರೆ ತಿರಸ್ಕಾರದಿಂದ ಮಾತಾಡ್ತಾರೆ ತವುಲಿಂದ ಮಾತಾಡ್ತಾರೆ ಬಟ್ ಅವ್ರನ್ನ ಮುಟ್ಟಿ ಅವರೇ ಉತ್ತರ ಕೊಟ್ಕೊಬೇಕು ಇದು ಸತ್ಯನಾ ಅಸತ್ಯನ ಅಂತ ಈ ತೆವುಗೋಸ್ಕರ ಮಾತಾಡೋದು ಈ ಏಳುಗೋಸ್ಕರ ಮಾತಾಡೋದು ಬಿಡಬೇಕು ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿಗೋಸ್ಕರ ಇದ್ದೀವಿ ಅಭಿವೃದ್ಧಿ ಮಾಡಬೇಕು ಅಂದರೆ ಪಕ್ಕದ ಮನೆ ಸಾವಾದರೆ ಕೋಳಿ ಕೊಯ್ಯೋ ಅಂಶ ನಮ್ದಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಇದೆಯಾ ಇಲ್ಲ ನಮ್ಮ ಮನೆ ಬೇರೆ ಮನೆ ಸಾವಾದ ನಮಗೆ ಸೂತ್ಕಂತ ಊರೆಲ್ಲ ತೊಳಿತೀವಿ ಆ ಸಂಪ್ರದಾಯ ಬೆಳೀತಕ್ಕಂಥ ನಾವುಗಳು ಪ್ರತಿಯೊಬ್ಬ ನೋವನ್ನು ಹಂಚ್ಕೊಳ್ತಕ್ಕಂಥ ಪರಿಸ್ಥಿತಿನ ಹೋಗ್ಬೇಕು ನೋವನ್ನು ಅರ್ಥ ಮಾಡ್ಕೊಂಡ ಪರಿಸ್ಥಿತಿಗೆ ಹೋಗಬೇಕು ಅಂತ ನಾನು ಹೇಳಿ ಈ ದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲ ನಾಯಕರಿಗೂ ಒಂದಿಸುತ್ತಾ ಮಾಧ್ಯಮ ಮಿತ್ರ ವಿಶೇಷವಾಗಿ ನಾನು ನಿಮಗೆ ಮಾಧ್ಯಮ ಮಿತ್ರರು ಥ್ಯಾಂಕ್ಸ್ ಹೇಳ್ತೀನಿ ಸೊ ನಾಕ್ಷ್ ನೆಕ್ಸ್ಟ್ ವೀಕು ಎಮ್ ಎನ್ ಎತ್ ಪಂಚಾಯಿತಿ ಅಥವಾ ಇನ್ನೊಂದು ಪಂಚಾಯ್ತಿಗೆ ಡೇ ಫುಲ್ಲು ನಾನು ಟೂರ್ ಹಾಕ್ಕೊಂಡಿದ್ದೀವಿ ಐದರಿಂದ ಆರು ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ ಅದಾದಮೇಲೆ ಬೈರ್ಕೂರು ಒಬ್ಬಳಿದು ಹಾಕೊಂಡಿದ್ದೀವಿ ಅದೆಲ್ಲ ನಾನು ಇಂಟಿಮೇಟ್ ಮಾಡ್ತೀನಿ ಬಂದು ಸಹಕರಿಸ್ಬೇಕಂತ ಈ ಊರಿನ ಎಲ್ಲ ಯುವಕಮಿತ್ರಿಗೂ ನನ್ನ ಕಡೆಯಿಂದ ಥ್ಯಾಂಕ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಒಳ್ಳೆಯದಾಗಲಿ